ನಾವು ಕಂಡಂತೆ ಇವತ್ತು ಇಡೀ ದೇಶಾದ್ಯಂತ ಈಗ ಅವರ ಒಂದು ನೂರು ಸಮಸ್ಯೆಗಳಿಗೂ ಹೆಚ್ಚಿದ್ದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಆ ಒಂದು ಕಷ್ಟದ ಸಂದರ್ಭ ಪರಿಮಳ ಹೇಳ್ತಾರೆ ಹಿಂದೆ ಪ್ರತಿಯೊಂದು ಗ್ರಾಮದಲ್ಲಿ ಹೋಗು ಹೋಗಿ ಅವರನ್ನ ಕೇಳಿದಾಗ ಪ್ರತಿಯೊಂದು ಗ್ರಾಮಕ್ಕೂ ಒಂದೊಂದು ಸಂಸ್ಥೆಗಳನ್ನ ಸ್ಥಾಪಿಸಲಿಕ್ಕೆ ಅವತ್ತಿನ ಒಂದು ತೀರ್ಮಾನ ಬಹುಶಃ ಇವತ್ತಿನ ಈ ಒಂದು ಹನೂರ್ ಭಾಗ ಏನಾದ್ರು ವಿದ್ಯೆಯಲ್ಲಿ ಮುಂದೆ ಬಂದಿದೆ ಅಂತಂದ್ರೆ ಇದು ಒಂದು ಕಾರಣ ಅಂತ ಒಂದು ಸಂಸ್ಥೆ ಇವತ್ತು ನಾವು ನೂರ ಹತ್ತನೇ ಶತಮಾನೋತ್ಸವ ಜಯಂತಿಯನ್ನು ಆಚರಿಸ್ತಾ ಇದ್ವಿ ರಾಜೇಂದ್ರ ಶ್ರೀಗಳ ಆ ಒಂದು ಸಂಸ್ಥೆಯಲ್ಲಿ ಸಾಕಷ್ಟು ವಿದ್ಯಾವಂತರಾಗಿದ್ದಾರೆ ಇವತ್ತು ಉನ್ನತ ಮಟ್ಟದಲ್ಲಿ ಅಧಿಕಾರಿಗಳಾಗಿದ್ದಾರೆ ಆಗಿ ಋಣಿಯಾಗಿ ಅವರು ಇನ್ನೇನಾದ್ರು ಒಂದು ಕೊಡುಗೆಯನ್ನ ಮತ್ತೆ ಅವರ ಸೇವೆಯನ್ನ ಸಲ್ಲಿಸ್ಲಿಕ್ಕೆ ಮುಂದಾಗಬೇಕನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ ಅಂತ ಒಂದು ವಿಚಾರವಾಗಿ ಇವತ್ತು ಏನ್ ನಾವು ರಾಜೇಂದ್ರ ಶ್ರೀಗಳ ಜಯಂತೋತ್ಸವ ಈ ಒಂದು ಕಾರ್ಯಕ್ರಮ ನಾವು ಶ್ರೀಗಳು ಜಿಲ್ಲಾದ್ಯಂತ ಮತ್ತೆ ನಮ್ಮ ತಾಲೂಕಿಗೆ ಬಂದಿರತಕ್ಕಂಥದ್ದು ಒಂದು ಹೆಮ್ಮೆ ವಿಷಯ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಆ ಸಂಸ್ಥೆ ಮತ್ತೆ ಏನಿವತ್ತು ಅವರು ಆರೋಗ್ಯಕ್ಕಿರ್ಬೋದು ಮತ್ತೆ ವಿದ್ಯೆಗಿರ್ಬೋದು ನನ್ನ ದಾಸೋಹಕ್ಕಿರ್ಬೋದು ಕೊಟ್ಟಂತ ಕೊಡುಗೆ ಅದು ಅನನ್ಯ ಅಂಥ ಒಂದು ಸಂಸ್ಥೆ ಇನ್ನೂ ಹೆಚ್ಚು ಹೆಚ್ಚು ಕಾಲ ಈ ಒಂದು ಏನು ಭೂಮಿ ಇರೋ ತನಕ ಅವರ ಒಂದು ಸೇವೆ ಅಜರಾಮರವಾಗಿ ಎನ್ನು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಏನು ಈ ಕಾರ್ಯಕ್ರಮದ ಒಂದು ಭಾಗವಾಗಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ ಒಂದು ಜಯಂತಿಯನ್ನ ಇಷ್ಟು ಒಂದು ಅರ್ಥಪೂರ್ಣವಾಗಿ ಅವರ ಒಂದು ಭಕ್ತಿ ಪೂರ್ವಕವಾಗಿ ನಮನಗಳನ್ನ ಸಲ್ಲಿಸ್ತಾ ಇದ್ದೇವೆ ಜೊತೆಗೆ ಈ ಒಂದು ನನ್ನ ಒಂದು ಏನು ಜನ ಇವತ್ತು ನಮಗೊಂದು ಅವಕಾಶ ಕೊಟ್ಟಿದ್ದಾರೆ ಅನುಮತಿಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ ಅದರಲ್ಲಿ ಶ್ರೀಗಳಲ್ಲಿ ಒಂದು ಮದುವೆಯನ್ನ ಮಾಡ್ತಾ ಏನ್ ಇದುವರೆಗೂ ಆಗದೆ ಇರ್ತಕ್ಕಂಥ ಕೆಲಸಗಳಲ್ಲಿ ಈಗಾಗಲೇ ಸರ್ಕಾರದ ಮುಖ್ಯಮಂತ್ರಿಗಳ ಒಂದು ಆಶೀರ್ವಾದ ಇದೆ ಕ್ಯಾಬಿನೆಟ್ ಸಂದರ್ಭದಲ್ಲಿ ಅವರು ಆರೋಗ್ಯಕ್ಕೆ ನಮ್ಮ ಕೃಷ್ಣರಾಜ ಗುರುಗಳು ಹೇಳ್ತಾ ಇದ್ರು ನೀನು ಮತ್ತೆ ಆರೋಗ್ಯಕ್ಕೆ ಇಲ್ಲಿ ಬಹಳ ಅವಶ್ಯಕತೆ ಇದೆ ಅಂತ ಐವತ್ತು ಬೆಡ್ ಹಾಸ್ಪಿಟಲ್ ಈಗಾಗಲೇ ಒಂದು ಏನು ಇನ್ನೊಂದು ತಿಂಗಳಲ್ಲಿ ನಾವು ಬುದ್ಧಿ ಪೂಜೆ ಮಾಡಲಿದ್ದೇವೆ ಅಂತ ಒಂದು ಕಾರ್ಯಕ್ರಮ ಮುಖ್ಯಮಂತ್ರಿಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ ಅದೇ ರೀತಿ ಸಿ ಎಚ್ ಸಿ ಪಿ ಸಿ ಅದೇ ರೀತಿ ಗೋಪಿನಾಥದಲ್ಲಿ ನಮ್ಮ ಕೊನೆಯ ಭಾಗ ಅಲ್ಲೂ ಸಹ ಪಿ ಎಚ್ ಸಿ ಅವಶ್ಯಕತೆ ಇದೆ ಅಂತ ಹೇಳಿ ಅಲ್ಲೂ ಸಹ ಅವಕಾಶ ಮಾಡಿಕೊಟ್ಟಿದ್ದಾರೆ ಬಹುಶಃ ಇಂಥ ಒಂದು ದೊಡ್ಡ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಜೊತೆಗೆ ಅರಣ್ಯ ಭಾಗಕ್ಕೆ ಬಹಳಷ್ಟು ಇವತ್ತೇನು ನಾವು ಈ ರೈತಾಂಪಿ ಹೊರಗಡೆ ಇರ್ತಕ್ಕಂಥದ್ದು ಈಗ ಫಾರೆಸ್ಟ್ ಇಲಾಖೆಗೆ ಸುಮಾರು ನೂರೈವತ್ತು ಕೋಟಿ ಜಿಲ್ಲೆಗೆ ಕೊಟ್ಟಿರ್ತಕ್ಕಂಥದ್ದು ಅದರಲ್ಲೂ ಬಹುಪಾಲು ನಮ್ಮ ಹನುರ್ ಭಾಗಕ್ಕೆ ಬಂದಿರತಕ್ಕಂಥದ್ದು ಬಹಳ ಇದು ಹೆಮ್ಮೆಯ ವಿಷಯ ಹಾಗಾಗಿ ಅದು ಇಲ್ಲಿ ಸ್ಮರಿಸಲೇಬೇಕು ಏನು ಇವತ್ತು ತಾಲೂಕಾಗಿ ಇಷ್ಟು ವರ್ಷಗಳಾದರೂ ನಮ್ಮ ತಾಲೂಕು ಆಡಳಿತ ಇಲ್ಲ ದುಡ್ಡ ಕಟ್ಟಡಗಳು ಯಾವ್ದು ಸಹ ಇಲ್ಲೇ ರೀತಿಯಲ್ಲಿ ಇವತ್ತು ಪ್ರಜಾಸೌಧ ಇನ್ನೇನು ಅದು ಗೆ ಹೋಗಿದೆ ಕೆಲವೇ ಒಂದು ತಿಂಗಳು ಎರಡು ತಿಂಗಳಲ್ಲಿ ಅದು ಸಹಿ ಪೂಜೆ ಬಸ್ ಡಿಪೋ ಇವತ್ತು ಮಕ್ಕಳು ಓಡಾಡಲಿಕ್ಕೆ ಬಹಳಷ್ಟು ಸಂಕಷ್ಟ ಒಂದೊಂದು ಬಸ್ ಅಲ್ಲಿ ಸಾಕಷ್ಟು ಮಕ್ಕಳು ಒಂದೇ ಬಸ್ ಅಲ್ಲಿ ಅಂತ ಒಂದು ಸಮಸ್ಯೆ ಇಲ್ಲಿ ಒಂದು ಡಿಪೋ ಇಲ್ಲದೇ ಇರೋದ್ರಿಂದ ಬಸ್ ಡಿಪೋ ಬಹುಶಃ ಅದನ್ನು ಗೆ ಹೋಗಿರ್ತಕ್ಕಂಥದ್ದು ಪಟ್ಟಣ ಪಂಚಾಯತಿ ಅದನ್ನು ಸಹ ಇವತ್ತು ಆಗ್ತಾ ಇದೆ ಆ ಒಂದು ಜಾಗವನ್ನು ಗುರುತಿಸಿದೀವಿ ಅದನ್ನು ಹಣ ಬಂದು ಸುಮಾರು ವರ್ಷಗಳಾಗಿದೆ ವರ್ಷಗಳಾಗಿದೆಶಾಲಕ್ಕೆ ಯಾವುದೇ ಒಂದು ಜಾಗ ಗುರುತ ಆಗದಿರೋದ್ರಿಂದ ಅದು ಪೆಂಡಿಂಗ್ ಇತ್ತು ಅದು ಸಹ ಇವತ್ತು ಆಗ್ಲಿಕ್ಕೆ ಎಲ್ಲ ಒಂದು ರೂಪುರೇಷೆ ತಯಾರಾಗಿದೆ ತಾಲೂಕಾ ಪಂಚಾಯತಿ ಬಿಲ್ಡಿಂಗ್ ಅದು ಸಹ ಇವತ್ತು ಸುಮಾರು ಹನ್ನೆರಡನೇ ಕರೆ ಜಾಗ ಇವತ್ತು ಅಲ್ಲಿ ಹಿಂದೆ ಗುರುತಿಸಿರ್ತಕ್ಕಂಥದ್ದು ಅದೇ ಜಾಗದಲ್ಲಿ ಪ್ರಜಾಸೌಧ ತಾಲೂಕಾ ಪಂಚಾಯತಿ ಕೋರ್ಟ್ ಇವನ್ ಕೋರ್ಟು ಸಹ ಅಲ್ಲೇ ಬರ್ತಾ ಇರೋದು ಬಹಳ ಒಂದು ಹೆಮ್ಮೆಯ ವಿಷಯ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಬಯಸ್ಲಿಕ್ಕೆ ಹೇಳ್ತೇನೆ ಇಂಥ ಒಂದು ಒಂದು ಕಾರ್ಯಕ್ರಮಗಳ ಜೊತೆಗೆ ಇವತ್ತೇನು ಹನೂರು ತಾಲೂಕಿನ ಜೀವನಾಡಿ ಮುಖ್ಯವಾಗಿ ಇವತ್ತು ರೈತಾಪಿ ವರ್ಗ ನೂರಕ್ಕೆ ನೂರಷ್ಟು ರೈತರು ಇರತಕ್ಕ ತಾಲೂಕು ಈ ಒಂದು ತಾಲೂಕಲ್ಲಿ ಅವರಿಗೆ ಬೇಕಾಗಿರ್ತಕ್ಕಂಥದ್ದು ಮುಖ್ಯವಾಗಿ ನೀರು ಮತ್ತೆ ಕರೆಂಟ್ ನೀರನ್ನ ಈಗೇನು ಹೇಳುತ್ತೆ ಗುಂಡಾಲಿಂದ ಐ ಮೀನ್ ಸರ್ಗೂರಿಂದ ಗುಂಡಾಲಕ್ಕೆ ಏತ ನೀರಾವರ ಆಗಿದೆ ಉಳಿದಂತದ್ದು ಆಗುವಂತದ್ದಿದೆ ಅಂತ ಇವಾಗ ಈಗ ನಾನು ಬಂದ್ಮೇಲೆ ಏನು ಗುಡ್ಡಕ್ಕೆ ವರ್ಷ ಅದು ಸುಮಾರು ಎಂಟತ್ತು ಕೋಟಿ ಅನುದಾನ ಬೇಕಿತ್ತು ಕೇವಲ ಎರಡೂವರೆ ಕೋಟಿಯಲ್ಲಿ ನೀರು ತರ್ತಕ್ಕಂಥ ಕೆಲಸನ ನಾವೇ ಮಾಡಿದೆ ಅಂತ ಒಂದು ಕೆಲಸ ಈಗ ಆಗ್ತಾ ಇದೆ ಅದೇ ರೀತಿ ಉಪಯೋಗಿಸಿ ಸಹ ನೀರು ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ ಮುಂದುವರೆದು ಏನು ಕೆ ಆರ್ ಪಿ ಸಿ ಇಂದ ಏನಾದರೂ ದಕ್ಷಿಣ ಕರ್ನಾಟಕದಲ್ಲಿ ಫ್ಲೋ ಇರಿಗೇಷನ್ ಅಲ್ಲಿ ಏನಾದರೂ ಒಂದು ಅವಕಾಶ ಇತ್ತಂದ್ರೆ ಅದು ನಮ್ಮ ಹನೂರು ಭಾಗ ಮಾತ್ರ ಅಥವಾ ಅದು ಡಿ ಪಿ ಆರ್ ಆಗ್ತಾ ಇದೆ ಸುಮಾರು ಒಂಬೈನೂರಿಂದ ಸಾವಿರ ಕೋಟಿ ಅಂದ ಬಂತಂದ್ರೆ ಸುಮಾರು ಏನು ಹನೂರಿಂದ ಶಾಖೆ ತನಕ ಮತ್ತೆ ಈ ಕಡೆ ಚಿತ್ತಾಪುರದಿಂದ ಎಲ್ಲೆ ಮಾಡಿ ಭಾಗ ಸಂಪೂರ್ಣವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಒಂದು ದೊಡ್ಡ ಒಂದು ಅವಕಾಶ ಆಗ್ತಿದೆ ಅದಕ್ಕೆ ಸುಮಾರು ಸಾವಿರ ಕೋಟಿ ಅನುದಾನ ಬಂದ್ರೆ ಮೂವತ್ತು ಸಾವಿರ ಎಕರೆ ಅಚ್ಚುಕಟ್ಟು ಕ್ರಿಯೇಟ್ ಆಗುವಂತ ಒಂದು ಅವಕಾಶ ಅಚ್ಚುಕಟ್ಟು ಆಗುವಂತ ಅವಕಾಶ ಇಲ್ಲಿದೆ ಜೊತೆಗೆ ರಿವೈಸ್ ಮಾಡಿ ಡಿ ಪಿ ಆರ್ ಅನ್ನ ಮುನ್ನೂರ ಕೋಟಿ ಮೃತರ ಹೇಳಲಿಕ್ಕೆ ಸರ್ಕೂರಿಂದ ಲಿಫ್ಟ್ ಮಾಡಲಿಕ್ಕೆ ಅದು ಸಹ ಡಿ ಪಿ ಆರ್ ರೆಡಿ ಇವತ್ತೇನು ಮಾಟಳ್ಳಿ ಭಾಗದಲ್ಲಿ ರೈತರು ಧರಣಿ ಇದ್ದಾರೆ ಕೂತಿದ್ದಾರೆ ಅವರೇನೋ ನಮಗೆ ಕಾವೇರಿ ನದಿ ಇದ್ದ ತಕ್ಷಣ ಸುಮಾರು ಹದಿನಾರು ಕಿಲೋಮೀಟರ್ ಇಲ್ಲಿ ಕೊಟ್ಬಿಡಿ ಅಂತ ಹೇಳಿ ಅವರಿಂದ ಕೂತಿರ್ಬೇಕಂತದ್ದು ಬಟ್ ಅಲ್ಲಿ ಅವರಿಗೆ ಒಂದು ವಿಷಯ ಹೇಳಿ ಬಯಸ್ತಾರೆ ಇನ್ನು ಏನು ಫಾರೆಸ್ಟ್ ಕ್ಲಿಯರೆನ್ಸ್ ತಗೊಳಕ್ಕೆ ಬಹಳ ಕಷ್ಟ ಆಗ್ತಿದೆ ಅಂತದನ್ನ ನಾವು ಕೇಳ್ತಾ ಇದ್ದಾರೆ ಬಟ್ ಅದ್ ಸಮಯ ತಗೊಳಕ್ಕೆ ಖಂಡಿತ ಮಾಡೇ ಮಾಡ್ತೀವಿ ಈಗ ನೀರಿನ ಲಭ್ಯತೆ ಇರೋದನ್ನ ನಾನು ಈಗಾಗಲೇ ಫಸ್ಟ್ ಗುರುತಿಸಿ ಅದೊಂದು ನಕ್ಷೆ ತಯಾರು ಮಾಡಿ ನಾಳೆ ಬೆಳಿಗ್ಗೆ ಒಂದು ಆರೈಕೆ ಸುಮಾರು ಆರು ತಿಂಗಳಿಂದ ಸತತ ಮೂರು ತೆಗಿಲಿಕ್ಕೆ ಆ ಒಂದು ನಾವು ನಾಳೆ ಕಾರ್ಯನೂ ಟೆಂಡರ್ ಆಗಿ ಇವಾಗ ವರ್ಕಾರ್ ಸಿಕ್ಕಿದೆ ನಾಳೆ ಕಾರ್ಯಾರ ಮಾಡ್ತಾ ಇದ್ದೇವೆ ಏನಪ್ಪಾ ಅಂದ್ರೆ ಇವತ್ತು ಈ ನೀರಿನ ಒಂದು ವಿಚಾರವಾಗಿ ನಮಗೆ ನೂರ ಇಪ್ಪತ್ತು ಕಿಲೋಮೀಟರ್ ನೀರು ಹರಿದೋದ್ರು ನಮಗೆ ನೀರನ್ನ ಒಂದು ತಗೊಳ್ಳಿಕ್ಕೆ ಕಷ್ಟವಾಗ್ತಿದೆ ಬಟ್ ಸರ್ಕಾರಗಳು ಈಗಾಗ್ಲೇ ನಾ ಏನು ಈ ಗಂಡನೆ ಮಾಡಿದ್ವಿ ಬಹುಶಃ ಇಷ್ಟು ಒಂದು ಅವಕಾಶ ಆದರೆ ಇಡೀ ಒಂದು ರೈತರಿಗೆ ಈ ಭಾಗದ ರೈತರಿಗೆ ಅನುಕೂಲ ಆಗದಂತ ವಿಚಾರ ಜೊತೆಗೆ ಕರೆಂಟಿನ ವಿಚಾರವನ್ನು ಮಾತು ಹೇಳಿರಬೇಕು ಇವತ್ತೇನು ಕೇಂದ್ರ ಸರ್ಕಾರದ ಕೃಷಿ ಯೋಜನೆಯಡಿ ಮತ್ತೆ ಅಲ್ಲದೆ ಇವತ್ತು ರಾಜ್ಯ ಸರ್ಕಾರದ ಒಂದು ಏನು ಪ್ರೈವೇಟ್ ಸೋಲಾರ್ ಮುಖಾಂತರ ಮಾಡಲಿಕ್ಕೆ ಅವಕಾಶ ಇದೆ ಬಹುಶಃ ನಾವು ಏನು ನಾವು ಗುರುತು ಮಾಡಿದ್ದೀವಿ ಅಷ್ಟು ಅದೇನಾದ್ರು ಆದರೆ ಪಕ್ಕದ ತಾಲೂಕು ಕೊಡುವಷ್ಟು ಕರೆಂಟ್ ಇನ್ನು ಹೆಚ್ಚು ಉತ್ಪಾದನೆ ಒಂದು ಅವಕಾಶ ಕ್ಷೇತ್ರದಲ್ಲಿದೆ ಅದು ಅದನ್ನು ಹೀಗಾಗಿ ಇಷ್ಟು ಒಂದು ವಿಚಾರವಾಗಿ ನಾನು ಪ್ರಸ್ತಾಪ ಮಾಡಿದ ಉದ್ದೇಶ ಏನು ಶ್ರೀಗಳು ಬಹುಶಃ ಗುಂಡ್ಲಪೇಟೆಗೆ ಚಾಮರಾಜನಗರಕ್ಕೆಲ್ಲ ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ ಬಹುಶಃ ಈ ಭಾಗದ್ದು ಒಂದಷ್ಟು ವಿಚಾರವಾಗಿ ನಾನು ತಮ್ಮೆ ಮನವಿ ಏನು ಈ ಒಂದು ಕಾರ್ಯಕ್ರಮದ ಮುಖೇನ ನಾವೆಲ್ಲ ಒಂದು ಸೇರಿ ಮುಖ್ಯ ಒಂದು ಗಮನ ತಂದು ಬುದ್ಧಿಯವರ ಒಂದು ಆಶೀರ್ವಾದಿಂದ ಈ ಒಂದು ಕಾರ್ಯಕ್ರಮಗಳು ಯಶಸ್ವಿ ಆಗಬೇಕು ಬರ್ತಕ್ಕಂಥ ಹಣ್ಣು ಭಾಗದಲ್ಲಿ ಆಗ್ಲಿ ಇರ್ತಕ್ಕಂಥ ಕೆಲಸಗಳು ರಸ್ತೆಗಳು ಅದು ಹೇಳಿರ್ಬೇಕು ಈಗಾಗ್ಲೇ ಸುಮಾರು ಇನ್ನೂರ ಇಪ್ಪತ್ತು ಕೋಟಿಗಿಂತ ಹೆಚ್ಚು ಅನುದಾನ ಇವತ್ತು ಬಂದಿದೆ ರಸ್ತೆಗಳು ಇವತ್ತು ಬಂಡವಾಳ ರಸ್ತೆ ಇರ್ಬೋದು ಲಕ್ಕನಹಳ್ಳಿ ರಸ್ತೆ ಇರ್ಬೋದು ಚಿಕ್ಕಲ್ಲೂರು ರಸ್ತೆ ಇರ್ಬೋದು ಹನೂರಿಂದ ಮಹಾಲೇಶ್ವರ ಬೆಟ್ಟ ಹನುರಿಂದ ಲಗ್ಗೆ ಕಂಡಿದ್ದು ಅಷ್ಟೇಗಳು ಇವತ್ತು ಕೆಲಸ ಪ್ರಾರಂಭ ಆಗಿದ್ರೆ ಮಾಡ್ತಾ ಇರ್ತಕ್ಕಂಥ ಹಾಗಾಗಿ ಇಷ್ಟು ನಾನು ಮುಂದೆ ಈ ವಿಚಾರಗಳನ್ನ ಯಾಕೆ ಪ್ರಸ್ತಾಪ ಮಾಡಿದೆ ಇನ್ನೂ ಹೆಚ್ಚು ಹೆಚ್ಚು ಈ ಭಾಗದ ಅಭಿವೃದ್ಧಿಗೆ ಶ್ರಮಿಸ್ಲಿಕ್ಕೆ ಮತ್ತೆ ನಿಮ್ಮ ಆಶೀರ್ವಾದ ಬೇಕು ಈ ಒಂದು ಈ ಒಂದು ವ್ಯಕ್ತಿ ಮುಖಾಂತರ ತಮಗೆ ನಮಸ್ ಹೇಳುತ್ತಾ ಏನು ಇವತ್ತು ವಿದ್ಯಾಗೆ ಇವತ್ತಿನ ಒಂದು ನಾವು ಸರ್ಕಾರಿ ಶಾಲೆ ಮಕ್ಕಳು ಮತ್ತೆ ಅನುದಾನಿತ ಮತ್ತೆ ಪ್ರೈವೇಟ್ ಶಾಲೆ ಮಕ್ಕಳು ಸಹ ಹತ್ತನೇ ತರಗತಿ ಮಕ್ಕಳಿಗೆ ಒಂದು ಬೆಳಕು ಬೆಳ ಭರವಸೆಯ ಬೆಳಕು ಅನ್ನೋ ಕಾರ್ಯಕ್ರಮ ಹತ್ತನೇ ತರಗತಿ ಮಕ್ಕಳಿಗೆ ಮಾಡ್ತಾ ಇದ್ದೀವಿ ಆ ಒಂದು ಕಾರ್ಯಕ್ರಮದ ಮುಖ್ಯನ ಅವ್ರು ಇನ್ನಷ್ಟು ಇನ್ನಷ್ಟು ಅವರಿಗೆ ಸ್ಫೂರ್ತಿ ತರ್ತಕ್ಕಂಥ ಕೆಲಸ ಹೆಚ್ಚು ಅವರು ಏನು ವಿದ್ಯೆಯಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅವರವರು ತಂದೆ ತಾಯಿಯರಿಗೆ ಏನು ಇವತ್ತು ಅವ್ರು ಕಷ್ಟಪಟ್ಟು ಅವ್ರು ಓದಿಸ್ತಿದ್ದಾರೆ ಅವ್ರ ಮುಖದಲ್ಲಿ ನಗುವನ್ನು ತರ್ತಕ್ಕಂಥ ಕೆಲಸ ಮಕ್ಕಳು ಅವರ ವಿದ್ಯೆ ಅವರು ತಾನು ಮೇಲೆ ಬದುಕನ್ನು ಕಟ್ಕೊಂಡ ಸಂತೋಷ ತಂದೆ ತಾಯಿಗಳ ಭಾಗದಲ್ಲಿ ರೈತರು ಬಹಳಷ್ಟು ಏನು ಕಷ್ಟಪಟ್ಟು ಇವತ್ತು ಕುತ್ಹ ಕೆಲಸ ಆಗ್ತಾ ಇದೆ ಅಂತ ಒಂದು ಕೆಲಸ ಇವತ್ತು ನಮ್ಮ ಒಂದು ವಿದ್ಯಾಸಂಸ್ಥೆ ಮತ್ತೆ ಉಳಿದಂತ ಸರ್ಕಾರಿ ಶಾಲೆಗಳು ಸಹ ಎಲ್ಲರೂ ಕೂಡಿ ಏಕ ನಾವು ಇವತ್ತು ನಮ್ಮ ಒಂದು ಸಂಸ್ಥೆ ಮುಖಾಂತರ ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮವೇ ಇನ್ನಷ್ಟು ಇನ್ನಷ್ಟು ಅದು ಮುಂದಿನ ಒಂದು ಪೀಳಿಗೆಗೆ ಅನುಕೂಲ ಆಗಲಿ ಅಂತ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಈ ಒಂದು ವೇದಿಕೆ ಮುಖಾಂತರ ತಿಳಿಸ್ತಾ ಇವತ್ತಿನ ಒಂದು ಕಾರ್ಯಕ್ರಮ ರಾಜೇಂದ್ರ ಶ್ರೀಗಳ ಕಾರ್ಯಕ್ರಮ ಜಯಂತೋತ್ಸವ ಏಕೆಂದ್ರೆ ಅದು ಶತಮಾನಗಳು ಕಳೆದರೂ ಸಹ ಅವರ ಒಂದು ಮಾಡಿರ್ತಕ್ಕಂಥ ಕೆಲಸ ಖಂಡಿತವಾಗಲು ವಿಜರಾಮನ ಅವ್ರಿಗೆ ಅವರೇ ಸಾಧ್ಯ ನಮ್ಮ ಮಾತನ್ನ ಮತ್ತೊಮ್ಮೆ ಇವತ್ತಿನ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಅವ್ರನ್ನ ಅವರಿಗೆ ನಮನವನ್ನ ಇವತ್ತು ಇಡೀ ಕ್ಷೇತ್ರದ ತಾಲೂಕಿನ ಎಲ್ಲರ ಪರವಾಗಿ ತಮಗೆ ಅಭಿನಂದಿಸುತ್ತೇನೆ ಅಂತಂದ್ರೆ ತಮ್ಮೆಲ್ಲರಿಗೂ ಹೊಂಚಿಗೆ ನನ್ನ ಮಾತನ್ನು ಮುಗಿಸ್ತೇನೆ ಜೇ ಹಿಂದ್ ಕನ್ನಡ ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೆಕ್ಕೆ ಪ್ರೆಸ್ ಮಾಡಿ ಹೊಸ ಹೊಸ ಹೊಡೆಗಳನ್ನ